Biggboss shocking elimination, ನೇರ ಮಾತಿನಿಂದ ಜನರ ಮನ ಗೆದ್ದ ಈ ಸ್ಪರ್ಧಿ ಒಬ್ರು ಹೋದ್ರು ಇಬ್ರು ಬಂದ್ರು. ಕನ್ನಡ biggboss ನಲ್ಲಿ ಶಾಕಿಂಗ್ ಎಲಿಮಿನೇಷನ್ ನಡೆದಿದೆ. ಕನ್ನಡ biggboss ನಲ್ಲಿ ಶಾಕಿಂಗ್ ಎಲಿಮಿನೇಷನ್ ನಡೆದಿದೆ. ಯಾರು ಊಹಿಸಿರುವ ಸ್ಪರ್ಧಿ ಔಟ್ ಆಗಿ ಮನೆಯಿಂದ ಆಚೆ ಬಂದಿದ್ದಾರೆ. kicchasudeep 7ನೇ ವಾರ ಪಂಚಾಯಿತಿ ನಡೆಸಿದ್ದಾರೆ. ಚೈತ್ರಾ ಕುಂದಾಪುರ್ ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡಿದ್ದಾರೆ. ಇದರ ಜೊತೆಗೆ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ನಡೆದಿದೆ. ಅನುಷಾ, ಭವ್ಯ, ಮಂಜು, ಧನರಾಜ್, ಧರ್ಮ, ಗೌತಮಿ, ಹನುಮಂತ, ಮೋಕ್ಷಿತಾ, ಸುರೇಶ್ ಮತ್ತು ಶಶಿ ಈ ವಾರದ ಎಲಿಮಿನೇಷನ್ ರೇಂಜ್ನಲ್ಲಿದ್ದಾರೆ. ಇವರಲ್ಲಿ ಗೋಲ್ಡ್ ಸುರೇಶ್ ಅದ್ಭುತ ಆಟಕ್ಕೆ ಕಿಚ್ಚನ ಚಪ್ಪಾಳೆ ಪಡೆದರು. ಇದರ ಜೊತೆಗೆ ಸುರೇಶ್ ಅವರು ಮೊದಲೇ ಸೇಫ್ ಆದರು. biggboss Kannada 11 ಶನಿವಾರದ ಎಪಿಸೋಡಿನಲ್ಲಿ ಮೋಕ್ಷಿತಾ, ಸುರೇಶ್ ಸೇಫ್ ಆಗಿದ್ದರು. ಸುದೀಪ್ ಮೊದಲ ಸುರೇಶ್, ನಂತರ ಮೋಕ್ಷಿತಾ ಅವರನ್ನು ಸೇವ್ ಮಾಡಿದರು. ಕೆಲ ವರದಿಗಳ ಪ್ರಕಾರ biggboss Kannada season 11ರಲ್ಲಿ ಅಚ್ಚರಿಯ ಎಲಿಮಿನೇಷನ್ ನಡೆದಿದೆ. biggboss ಮನೆಯಲ್ಲಿ ನೇರ ಮಾತಿನಿಂದ ಅನೇಕರಿಗೆ ಟಾರ್ಗೆಟ್ ಆಗಿದ್ದ ಈ ಸ್ಪರ್ಧಿಯೇ ಮನೆಯಿಂದ ಹೊರ ನಡೆದಿದ್ದಾರೆ. Anusha Rai Biggboss Kannada season 11ರಿಂದ eliminate ಆಗಿದ್ದಾರೆ ಎಂದು ಕೆಲ ವರದಿಗಳು ತಿಳಿಸಿವೆ. ಅತಿ ಕಡಿಮೆ ವೋಟ್ ಪಡೆದ ಕಾರಣ ಅನುಷಾ ರೈ ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನಲಾಗಿದೆ. ಇಂದು ರಾತ್ರಿ ಪ್ರಸಾರವಾಗುವ biggboss Kannada season 11ರ ಸಂಚಿಕೆಯಲ್ಲಿ kicchasudeep ಮನೆಯಿಂದ ಎಲಿಮಿನೇಟ್ ಆಗುವ ಸ್ಪರ್ಧಿ ಹೆಸರನ್ನು ಅಧಿಕೃತವಾಗಿ ಪ್ರಕಟಿಸಲಿದ್ದಾರೆ. biggboss shocking elimination, ನೇರ ಮಾತಿನಿಂದ ಜನರ ಮನ ಗೆದ್ದ ಈ ಸ್ಪರ್ಧಿಯೇ ಔಟ್. ಒಬ್ರು ಹೋದ್ರು ಇಬ್ರು ಬಂದ್ರು.